ಬಿಸಿಲೇ ಇರಲಿ ಮಳೆಯೇ ಬರಲಿ ನಾವೆಂದೂ ನಮ್ಮ ಸೈಕಲ್ ಬಿಡೆವು ಎನ್ನುವಂತೆ ಸೈಕಲ್ ಸವಾರಿ ಮಾಡುತ್ತಿರುವ ಈ ವೃದ್ಧರು ಬೆಳಗಾವಿ ಜಿಲ್ಲೆಯ ಕಾಗವಾಡ ಪಟ್ಟಣದವರು. ಇವರಿಬ್ಬರಿಗೂ ಸೈಕಲ್ ಅಂದ್ರೆ ಪಂಚಪ್ರಾಣ. ಇತ್ತೀಚಿನ ದಿನಗಳಲ್ಲಿ ಸ್ಕೂಟರ್, ಕಾರು ಇವೆಲ್ಲವೂ ಕೂಡ ಜನರ ಅವಶ್ಯಕತೆಗಳಲ್ಲಿ ಒಂದಾಗಿ ಬಿಟ್ಟಿವೆ. ಆದರೆ ಈ ಇಬ್ಬರು ಅಜ್ಜಂದಿರ ಸೈಕಲ್ ಪ್ರೀತಿ ಮಾತ್ರ ವರ್ಣಿಸಲು ಅಸಾಧ್ಯ. ಕಾಗವಾಡ ಪಟ್ಟಣದ ಅರವತ್ತೆಂಟು ವರ್ಷದ ವಿಠಲ್ ಮಾರುತಿ ಹವಾಲ್ದಾರ್ ಹಾಗೂ ಎಂಬತ್ತೆಂಟು ವರ್ಷದ ರಾಜಾರಾಮ್ ಮನರಾಜೂರೆ ಇಬ್ಬರಿಗೂ ತಮ್ಮ ಸೈಕಲ್ ಅಂದ್ರೆ ಪಂಚಪ್ರಾಣ. ಇವರು ಎಲ್ಲಿಗೇ ಹೋಗುವುದಿದ್ದರೂ ತಮ್ಮ ಸೈಕಲ್ನಲ್ಲಿಯೇ ಹೋಗುವುದು. ಈ ಇಬ್ಬರು ವೃದ್ಧರು ಈವರೆಗೆ ಬೈಕನ್ನೇ ಮುಟ್ಟಿಲ್ಲ, ಚಸ್ಮಾವನ್ನು ಕೂಡ ಹಾಕಿಲ್ಲ. ಹೌದು, ಈ ಇಬ್ಬರಿಗೂ ಕೂಡ ವಯಸ್ಸಾಗಿದೆ. ಆದ್ರೂ ಕೂಡ ಯುವಕರು ಟಕ್ಕರ್ ಕೊಡುವಂತೆ ಸೈಕಲ್ ಓಡಿಸ್ತಾರೆ. ಚಿಕ್ಕವರಿದ್ದಾಗಿನಿಂದಲೂ ಸೈಕಲ್ನಲ್ಲಿಯೇ ಓಡಾಡುವುದು ಇವರ ಅಭ್ಯಾಸ. ರಾಜಾರಾಮ್ ಮನರಾಜೂರೆ ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಅವರು ಬೈಕ್ನಲ್ಲಿ ಕರೆದೊಯ್ಯುವುದಾಗಿ ಹೇಳಿದರೂ ಕೂಡ ಬೇಡ ಎನ್ನುತ್ತಾ ಇವರು ಸ್ವತಃ ಸೈಕಲ್ ಸವಾರಿ ಮಾಡುತ್ತಾರೆ. ಇನ್ನು ಯಾವಾಗಲೂ ಸೈಕಲ್ನಲ್ಲಿಯೇ ಪ್ರಯಾಣ ಮಾಡುವ ರಾಜಾರಾಮ್ ಅವರಿಗೆ ಎಂಬತ್ತೆಂಟು ವರ್ಷವಾದರೂ ಕೂಡ ಕಣ್ಣಿನ ಸಮಸ್ಯೆಯೇ ಇಲ್ಲ. ಎಂಬತ್ತೆಂಟು ವರ್ಷ ವಯಸ್ಸಾಗಿದ್ದರೂ ಇವರ ದೃಷ್ಟಿ ಇನ್ನೂ ಸ್ಪಷ್ಟವಾಗಿದೆ. ಸೈಕಲ್ ಸವಾರಿಯಿಂದ ಇವರು ದೈಹಿಕವಾಗಿಯಷ್ಟೇ ಅಲ್ಲದೆ ಮಾನಸಿಕವಾಗಿಯೂ ಅಷ್ಟೇ ಸಬಲರಾಗಿದ್ದಾರೆ. ಕಾಗವಾಡ ಪಟ್ಟಣದಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ತೋಟ, ಸಂಬಂಧಿಕರ ಮನೆ ಹಾಗೂ ಇತರೆ ಕೆಲಸ ಕಾರ್ಯಗಳಿಗೆ ತೆರಳಬೇಕಾದರೆ ಇವರು ತಮ್ಮ ಸೈಕಲ್ನಲ್ಲಿಯೇ ತೆರಳುತ್ತಾರೆ. ಒಟ್ಟಿನಲ್ಲಿ ಇವರು ಬೈಕ್, ಕಾರುಗಳನ್ನು ಅವಲಂಬಿಸಿರುವ ಜನರಿಗೆ ಸೈಕಲ್ ತುಳಿಯುವುದರಲ್ಲಿ ಆರೋಗ್ಯದ ಗುಟ್ಟಿದೆ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ.
ಈಗ ಏನ ಇಲ್ಲೇ ಊರ್ ತನಕ ಎಲ್ಲೇ ಐತಿ, ಯಾವ ಕಡೆ ಹೋಗಂಗಿಲ್ಲ. ದಗದಕ್ಕೆ ಹೋಗ್ತಿದ್ನಿಲ್ಲ.
ಹ್ಞೂ.
ಎಲ್ಲಾಟದಾಗ ಹೋಗ್ತಾರ ಅವ್ರು.
ಒಂದು ಐದು ಅರ್ಧಾರ ಹೋಗ್ತೈತಿ.
ಹಾಂ, ಮೂವತ್ತು ಕಿಲೋಮೀಟ್ರ್.
ಹಾಂ,
ಹ್ಞೂ
ಸೈಕಲ್ ಹೊಡಿತಾರ ಅವರು.
ಹ್ಞೂ
ಗಾಡಿ ಮ್ಯಾಗ ಇಲ್ಲಿ ಇದೇ ದಾಟಿ ಐತಿ. ಆಯ್ತು, ಅವ್ರು ಸತ್ತಂಗೇನು ಹೋಗಂಗಿಲ್ಲ.
ಹ್ಞೂ
ಹಾಂ, ಹೆಚ್ಚು ಇಲ್ಲಿ ದಗದ್ಕ ಹೋಗ್ತಿದ್ನಿ.
ಹ್ಞೂ
ಟೈಮ್ ಬರ ಆಗ್ತೈತಿ.
ಹ್ಞೂ
ದಗದ್ಕ ಏನ್ರಿ ಊರ ಕಡೆ ತರುದ ಇಷ್ಟ ಐತಿ.
ಹ್ಞೂ.
ಇಲ್ಲಿ ದೂರ ಈಗ ಹೋಗಂಗಿಲ್ಲ.